HCN ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಆಲೂರು ತಾಲೂಕಿನ ಹೇಮಾವತಿ ಜಲಾಶಯಕ್ಕೆ ಜಮೀನು ಕಳೆದುಕೊಂಡ ನಿರಾಶ್ರಿತ ರೈತರು. ಹೇಮಾವತಿ ಸಂತ್ರಸ್ತರ ಜಮೀನಿಗೆ ಹಕ್ಕು ಬಾಧ್ಯತೆ ನೀಡದ ಸರ್ಕಾರ. ರಾಜ್ಯ ಅರಣ್ಯ ಇಲಾಖೆ ಅಪರ ಮುಖ್ಯ ಕಾರ್ಯದರ್ಶಿಯನ್ನ ಭೇಟಿ ಮಾಡಿದ ಸಂತ್ರಸ್ತರು. ಜಿಲ್ಲಾಡಳಿತದಿಂದ ಶಿವಯೋಗಿ ಸಿದ್ದರಾಮ ಜಯಂತಿ ಕಾರ್ಯಕ್ರಮ. ಸಿದ್ದರಾಮರು ಕೇವಲ ಶಿವಯೋಗಿಯಲ್ಲ, ಅವರು ಕಾಯಕಯೋಗಿ. ಉಪನ್ಯಾಸ ನೀಡಿದ ನಿವೃತ್ತ ಪ್ರಾಂಶುಪಾಲ ತಿರುಪತಿಹಳ್ಳಿ ಶಿವಶಂಕರಪ್ಪ. ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ಶ್ರೀರಾಮ ಪ್ರತಿಷ್ಠಾಪನಾ ಕಾರ್ಯಕ್ರಮ. ಬೇಲೂರು ಪಟ್ಟಣದ ಶ್ರೀ ಪಾತಾಳೇಶ್ವರ ದೇಗುಲದಲ್ಲಿ ರಾಮತಾರಕ ಜಪ. ಹಾಸನ ನಗರದ ಬಿಎಂ ರಸ್ತೆ ಬಳಿ ಇರುವ ಶ್ರೀ ಮಾರಿಕಾಂಬ, ಶ್ರೀ ವೀರಭದ್ರೇಶ್ವರ ಹಾಗೂ ಶ್ರೀ ಕರಿಬೀರೇಶ್ವರ ದೇವಾಲಯದ ಅರವತ್ತಾರನೇ ವರ್ಷದ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ನಡೆದು ಬಂದ ಭಕ್ತಾದಿಗಳಿಗೆ ಪ್ರಸಾದ ರೂಪದಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಸಲಾಯಿತು. ಇದೇ ವೇಳೆ ಸಾವಿರಾರು ಭಕ್ತಾದಿಗಳು ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿದರು. ಆಡುವಳ್ಳಿ ಗ್ರಾಮದ ಅಧಿದೇವತೆ ಶ್ರೀ ಉಡಸಲಮ್ಮ ಮತ್ತು ಕರಿಬೀರೇಶ್ವರ ದೇವಾ ಸಮಿತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹಮ್ಮಿಕೊಳ್ಳಲಾಗಿದ್ದ ಜಾತ್ರಾ ಮಹೋತ್ಸವವು ಜನವರಿ ಹದಿನಾಲ್ಕರಂದು ಪ್ರಾರಂಭವಾದ ಜಾತ್ರಾ ಮಹೋತ್ಸವದ ಪೂಜಾ ಕೈಂಕರ್ಯಗಳು ಐದು ದಿನಗಳ ಕಾಲ ಜರುಗಲಿದೆ. ಮೊದಲ ದಿನ ದೇವಿಗೆರೆಯಿಂದ ಗಂಗಾ ಕಳಸ ನಡೆದಿದ್ದು, ಸಂಕ್ರಾಂತಿ ಹಬ್ಬದ ದಿನದಂದು ಬೆಳಗ್ಗೆ ಐದು ಗಂಟೆಯಿಂದ ಏಳು ಮೂವತ್ತರವರೆಗೂ ದುರ್ಗಾ ಹೋಮಗಳು ನೆರವೇರಿದವು. ಬೆಳಗ್ಗೆ ಒಂಬತ್ತಕ್ಕೆ ಗಂಗಾ ಮತಸ್ಥರ ಬೀದಿಯಿಂದ ಆಡುವಳ್ಳಿ ಗ್ರಾಮಸ್ಥರು ಶ್ರೀ ಅಮ್ಮನವರಿಗೆ ತಂಬಿಟ್ಟಿನ ಆರತಿ ಮತ್ತು ನಿಂಬೆಹಣ್ಣಿನ ದೀಪಗಳ ಮೂಲಕ ಅಮ್ಮನವರ ಉತ್ಸವ ಮೂಲ ಸ್ಥಾನಕ್ಕಾಗಮಿಸಿ ಉಡುಸಲಮ್ಮ ದೇವರ ಸನ್ನಿಧಿಯಲ್ಲಿ ಅನ್ನ ಸಂತರ್ಪಣೆ ಮಧ್ಯಾಹ್ನ ನೆರವೇರಿತು. ಮಂಗಳವಾರದಂದು ರಾತ್ರಿ ಎಂಟಕ್ಕೆ ದಿವ್ಯ ರಥೋತ್ಸವದಲ್ಲಿ ಅಮ್ಮನವರ ಮೆರವಣಿಗೆ ಸಾಗಲಿದೆ. ಈ ವೇಳೆ ವಿವಿಧ ಸಾಂಸ್ಕೃತಿಕ ಕಲಾ ತಂಡಗಳು ಪಾಲ್ಗೊಳ್ಳಲಿದೆ. ಇನ್ನು ಜನವರಿ ಹತ್ತೊಂಬತ್ತರಂದು ಮಧ್ಯಾಹ್ನ ಒಂದು ಗಂಟೆಗೆ ವಸಂತ ಓಕಳಿ ನಡೆಯಲಿದೆ ಎಂದು ಸೇವಾ ಸಮಿತಿಯವರು ಇದೇ ವೇಳೆ ಮಾಹಿತಿ ನೀಡಿದ್ದಾರೆ. H C N news Hassan.
Okay.
Shri ಇದು ಮಾರಿಕಾಂಬ ಉಡುಸಲಮ್ಮನವರು ಸನ್ನಿಧಿ. ಇದು ಆಡುವಳ್ಳಿ ಗ್ರಾಮ ದೇವತೆ ಇದು. ಈ ಪ್ರತಿ ಪ್ರತಿ ವರ್ಷದ ಮೊದಲನೇ ಹಬ್ಬ ಮಕರ ಸಂಕ್ರಾಂತಿ. ಮಕರ ಸಂಕ್ರಾಂತಿ ಹಬ್ಬದ ದಿವಸ ಸರ್ವ ಭಕ್ತಾದಿಗಳಿಗೆ, ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಇರುತ್ತೆ. ಇದು ಐದು ದಿನ ಜಾತ್ರೆ ನಡೆಯುತ್ತೆ. ಇದು ಮೂರನೇ ದಿನ. ಮೂರನೇ.
ಬೇಲೂರು ಪಟ್ಟಣದ ಶ್ರೀ ಪಾತಾಳೇಶ್ವರ ದೇಗುಲದಲ್ಲಿ ರಾಮತಾರಕ ಜಪ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ವೇದಬ್ರಹ್ಮ ಕೆಆರ್ ಮಂಜುನಾಥ್, ಅಯೋಧ್ಯೆಯಲ್ಲಿ ಇಂದಿಗೆ ಸರಿಯಾಗಿ ಹತ್ತು ದಿನದಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆಯಾಗುತ್ತದೆ. ಎಲ್ಲಾ ಊರಿನಲ್ಲಿ ರಾಮತಾರಕ ಜಪ ಮಾಡಬೇಕೆಂದು ಪ್ರಧಾನಿ ಮೋದಿ ಅವರು ಕರೆ ಕೊಟ್ಟಿದ್ದಾರೆ. ಹಾಗಾಗಿ ಬೇಲೂರು ಪಟ್ಟಣದಲ್ಲೂ ಕೂಡ ರಾಮನ ಜಪ ಮಾಡುತ್ತಿದ್ದೇವೆ. ರಾಮತಾರಕ ಎಂದರೆ ರಾಮನ ಮಂತ್ರವನ್ನ ಪಾರಾಯಣ ಮಾಡಿದ್ರೆ ನಮ್ಮನ್ನ ರಾಮ ರಕ್ಷಣೆ ಮಾಡುತ್ತಾನೆ. ಕೆಲವರು ಹದಿಮೂರು ಕೋಟಿ ಜಪಗಳನ್ನ ಮಾಡಿದ್ರೆ ನಮ್ಮಲ್ಲಿ ಇಪ್ಪತ್ತಾರು ಲಕ್ಷ ಜಪ ಹಾಗೂ ಹದಿಮೂರು ಸಾವಿರ ಹೋಮ ಮಾಡಬೇಕೆಂದು ತೀರ್ಮಾನ ಮಾಡಿದ್ದೇವೆ. ಸೋಮವಾರ ಇಪ್ಪತ್ತೆರಡನೇ ತಾರೀಕಿನಂದು ಬಯಲು ರಂಗಮಂದಿರದಲ್ಲಿ ಹೋಮ ಮಾಡುತ್ತೇವೆ. ಆ ದಿನದಂದು ಭಕ್ತಾದಿಗಳು ಆಗಮಿಸಬೇಕು. ಈ ದಿನ ತಾರಕ ಹೋಮ ಮಾಡಲು ಕಾರಣವೇನೆಂದರೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಪ್ರಾರಂಭವಾಗುವುದರಿಂದ ಇಡೀ ಪ್ರಪಂಚಕ್ಕೆ ಒಳ್ಳೆಯದಾಗಲಿ. ಐನೂರು ವರ್ಷಗಳ ಹಿಂದೆ ಆ ದೇವಾಲಯ ನಾಶವಾಗಿತ್ತು. ಅದಕ್ಕಾಗಿ ಸಾಕಷ್ಟು ಜನ ಪ್ರಾಣ ಬಲಿತ್ಯಾಗ ಹಾಗೂ ಹೋರಾಟವನ್ನ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಕೂಡ ಕಂಕಣಬದ್ಧವಾಗಿ ಹೋರಾಟ ಮಾಡಿ ಈ ದೇವಾಲಯ ಪ್ರತಿಷ್ಠಾಪನೆ ಮಾಡುತ್ತಿದೆ. ನಾವುಗಳು ಅಲ್ಲಿ ಹೋಗದೇ ಇದ್ರೂ ನಮ್ಮ ಮನಸ್ಸನ್ನ ಆ ಕಡೆ ಕೊಡಬೇಕಾಗುತ್ತದೆ. ಇನ್ನುಳಿದಿರುವ ಹತ್ತು ದಿನಗಳಲ್ಲಿ ನಾವು ಮನೆಯಲ್ಲೇ ಜಪ ಮಾಡಿ ದೇಶಕ್ಕೆ ಎಷ್ಟು ಒಳ್ಳೆಯದಾಗುತ್ತದೋ ಅಷ್ಟು ಒಳ್ಳೆಯದಾಗಲಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ, ಮಹೇಶ್ ಹಾಗೂ ಭಕ್ತಾದಿಗಳು ಹಾಜರಿದ್ದರು. H C N news, Belur.
ಹರಿ ಓಂ. ಆತ್ಮೀಯ ಬಂಧುಗಳೇ, ಇಂದು ವಿಶೇಷವಾದ ದಿವಸ. ಯಾಕೆಂದರೆ ಇವತ್ತಿಗೆ ಹತ್ತು ದಿವಸ ಸರಿಯಾಗಿ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ಆಗುತ್ತೆ. ಅದರ ಅಂಗವಾಗಿ ಎಲ್ಲ ಊರುಗಳಲ್ಲೂ ರಾಮತಾರಕ ಜಪವನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ರಾಮತಾರಕ ಜಪವನ್ನು ನಮ್ಮೂರಲ್ಲೂ ಸಹಿತ ನಾವು ಮಾಡ್ತಾ ಇದ್ದೀವಿ. ರಾಮತಾರಕ ಅಂದರೆ ರಾಮನ ಮಂತ್ರವನ್ನು ಪಾರಾಯಣ ಮಾಡಿದ್ರೆ ನಮ್ಮನ್ನು ತಾರಕ ಅಂತ ರಕ್ಷಣೆ ಮಾಡ್ತಾನಂತೆ. ಮೂರು ಅಕ್ಷರದ ಮಂತ್ರ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತ. ಅದನ್ನು ಕೋಟಿಗಟ್ಟಲೆ ಜಪ ಮಾಡೋರು ಕೆಲವರು ಇದ್ದಾರೆ, ತ್ರಯೋದಶ ಕೋಟಿ.
ಆಲೂರು ತಾಲೂಕಿನ ಪಾಳ್ಯ ಹೋಬಳಿ ತಾಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಬೊಮ್ಮನಮನೆ ಗ್ರಾಮದ ಹೊಯ್ಸಳರ ಕಾಲದಲ್ಲಿ ನಿರ್ಮಾಣಗೊಂಡ ಶ್ರೀ ಬನಶಂಕರಿ ದೇವಾಲಯ ಆವರಣದ ಸುತ್ತಮುತ್ತ ಶಾಸಕ ಸಿಮೆಂಟ್ ಮಂಜು ಅವರು ಅಪಾರ ಕಾರ್ಯಕರ್ತರೊಡನೆ ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿದರು. ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆ ನಗರದಲ್ಲಿ ಶ್ರೀರಾಮ ಲಲ್ಲಾರ ಪ್ರತಿಷ್ಠಾಪನಾ ಕಾರ್ಯಕ್ರಮ ಇರುವ ಹಿನ್ನೆಲೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಗ್ರಾಮದ ಎಲ್ಲಾ ದೇವಾಲಯ ಮಂದಿರಗಳ ಮುಂದೆ ಸ್ವಚ್ಛತಾ ಕಾರ್ಯ ಕೈಗೊಳ್ಳುವಂತೆ ಕರೆ ನೀಡಿದರು. ಈ ಹಿನ್ನೆಲೆ ಆಲೂರು ತಾಲೂಕಿನ ಪಾಳ್ಯ ಹೋಬಳಿ ಬೊಮ್ಮನಮನೆ ಗ್ರಾಮದ ಹೊಯ್ಸಳ ಕಾಲದ ಶ್ರೀ ಬನಶಂಕರಿ ದೇವಾಲಯದ ಆವರಣದಲ್ಲಿ ಶಾಸಕ ಸಿಮೆಂಟ್ ಮಂಜು ಸ್ವಚ್ಛತಾ ಕಾರ್ಯ ಕೈಗೊಂಡರು. ಶಾಸಕ ಸಿಮೆಂಟ್ ಮಂಜು ಮಾತನಾಡಿ, ಹಲವಾರು ವರ್ಷಗಳಿಂದ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣವಾಗಬೇಕೆನ್ನುವ ಉದ್ದೇಶದಿಂದ ಪಕ್ಷದ ರಾಷ್ಟ್ರೀಯ ನಾಯಕರಾದ ಲಾಲಕೃಷ್ಣ ಅಡ್ವಾಣಿ, ಮಾಜಿ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿ, ಮುರಳಿಮೋಹನ್ ಜೋಶಿ ಸೇರಿದಂತೆ ಹಲವಾರು ನಾಯಕರ ನೇತೃತ್ವದಲ್ಲಿ ಹೋರಾಟ ಮಾಡುವ ಮೂಲಕ ಹಲವು ನಾಯಕರು ಬಲಿದಾನ ಪಡೆಯಲಾಯಿತು. ಹೋರಾಟದ ಫಲವಾಗಿ ಇಂದು ಅಯೋಧ್ಯೆಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ನೇತೃತ್ವದ ಕೇಂದ್ರ ಸರ್ಕಾರ ಭವ್ಯ ರಾಮಮಂದಿರ ನಿರ್ಮಾಣ ಮಾಡುವ ಮೂಲಕ ಇದೇ ಜನವರಿ ಇಪ್ಪತ್ತೆರಡರಂದು ಶ್ರೀರಾಮಚಂದ್ರರ ಪ್ರಾಣ ಪ್ರತಿಷ್ಠಾಪನೆ ನಡೆಯುತ್ತಿದ್ದು, ಈ ಸಂದರ್ಭದಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತರು, ಸಾರ್ವಜನಿಕರು ತಮ್ಮ ತಮ್ಮ ಗ್ರಾಮಗಳಲ್ಲಿ ದೇವಾಲಯ ಮಂದಿರಗಳನ್ನು ಸ್ವಚ್ಛತೆ ಮಾಡುವ ಮೂಲಕ ಪ್ರಧಾನಮಂತ್ರಿಗಳ ಆಶಯಗಳಿಗೆ ಮನ್ನಣೆ ನೀಡಬೇಕು. ಜನವರಿ ಇಪ್ಪತ್ತೆರಡರಂದು ಶ್ರೀರಾಮ ಪ್ರತಿಷ್ಠಾಪನಾ ಕಾರ್ಯದಲ್ಲಿ ಅಯೋಧ್ಯೆಯಲ್ಲಿ ಪಾಲ್ಗೊಳ್ಳಲು ಸಾಧ್ಯವಾಗದ ಕಾರಣ ತಮ್ಮ ಗ್ರಾಮಗಳಲ್ಲಿ, ದೇವಾಲಯಗಳಲ್ಲಿ ತಮ್ಮ ಕುಟುಂಬದ ಸದಸ್ಯರ ಜೊತೆಗೂಡಿ ಪೂಜಾ ಕೈಂಕರ್ಯಗಳಲ್ಲಿ ಭಾಗಿಯಾಗಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ವೆಂಕಟೇಶ್, ತಾಳೂರು ಗ್ರಾಮ ಪಂಚಾಯಿತಿ ಸದಸ್ಯ ಸಿದ್ದಪ್ಪ, ಕಲ್ಯಾಣ ಕೆಸಗೋಡು, ಗುರಪ್ಪ, ಹರೀಶ್ ಸಮುದ್ರವಳ್ಳಿ, ಸಂತೋಷ್, ಶಿವಣ್ಣ, ಮಲ್ಲಿಕಾರ್ಜುನ, ಯುವರಾಜ್ ಹಾಗೂ ಬೊಮ್ಮನಮನೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. H C N news, Alur.
ಆಲೂರು ತಾಲೂಕು ತಾಳೂರು ಪಂಚಾಯತಿ ವ್ಯಾಪ್ತಿಯಲ್ಲಿ ಬೊಮ್ಮನಮನೆ ಅಂತಕ್ಕಂಥ ಗ್ರಾಮದಲ್ಲಿ ಹೊಯ್ಸಳರ ಕಾಲದ ತಾಯಿ ಬನಶಂಕರಿ ಅಮ್ಮನವರ ದೇವಾಲಯ ಇದೆ. ನಾನು ತುಂಬ ದಿನಗಳಿಂದ ಇಲ್ಲಿಗೆ ಬರಬೇಕು ಅಂತಕ್ಕಂಥ ಇಚ್ಛೆ ಇತ್ತು. ಸೊ ನಾನು ಕೂಡ ಬರಲಿಕ್ಕಾಗಿತ್ತಿಲ್ಲ. ಈ ಗ್ರಾಮಸ್ಥರು ಒಂದು ಪೂಜೆಯನ್ನು ಮಾಡಿಸ್ಬೇಕು ಅಂತಕ್ಕಂಥ ಇಚ್ಛಾಶಕ್ತಿಯಿಂದ ನನ್ನನ್ನು ಕರೆದಿದ್ರು. ನಾನು ಕೂಡ ಬರಬೇಕು ಅಂತಿದ್ದೆ, ತುಂಬ ದಿನ ಬರಲಿಕ್ಕಾಗಿತ್ತಿಲ್ಲ. ಇವತ್ತು ಈ ದಿನ ಬಂದು ತಾಯಿಯ ದರ್ಶನವನ್ನು ಮಾಡಿ ಪೂಜೆಯನ್ನು ಕೂಡ ಮಾಡಿದ್ದೀವಿ. ಹಾಗೆಯೇ ಇವತ್ತು ಏನು ಇಪ್ಪತ್ತೆರಡನೇ ತಾರೀಕು.
HCN ನ್ಯೂಸ್ನಲ್ಲೀಗ ಒಂದು ಪುಟ್ಟ ಬ್ರೇಕ್. ಎಸ್ಪಿ ಮೊಬೈಲ್ಸ್ ಇದೀಗ ಹಾಸನದಲ್ಲಿ ನೂತನವಾಗಿ ಪ್ರಾರಂಭವಾಗಿದ್ದು, ಹೊಸ ವರ್ಷ ಹಾಗೂ ಸಂಕ್ರಾಂತಿಯ ಪ್ರಯುಕ್ತ ಮೆಗಾ ಬಂಪರ್ ಆಫರ್. ಯಾವುದೇ ಸ್ಮಾರ್ಟ್ ಫೋನ್ ಕೊಂಡಲ್ಲಿ ಮೂರು ಸಾವಿರ ರೂಪಾಯಿ ಮೌಲ್ಯದ ಉಡುಗೊರೆ ಪಡೆಯಿರಿ. ಹತ್ತು ಸಾವಿರ ಮೇಲ್ಪಟ್ಟ ಸ್ಮಾರ್ಟ್ ಫೋನ್ ಖರೀದಿಗೆ ಬಿಡಿ ಭಾಗದ ಮೇಲೆ ಶೇಕಡ ಎಪ್ಪತ್ತೈದು ರಿಯಾಯಿತಿ ಪಡೆಯಿರಿ. ನಿಮ್ಮ ಹಳೆ ಸ್ಮಾರ್ಟ್ ಫೋನ್ ಕೊಟ್ಟು ಹೊಸ ಸ್ಮಾರ್ಟ್ ಫೋನ್ ಪಡೆಯಿರಿ. ಕಡಿಮೆ ಬಡ್ಡಿ ದರದಲ್ಲಿ ಆಕರ್ಷಕ ಲೋನ್ ಮೇಳ. ಸಿಬಿಲ್ ಸ್ಕೋರ್ ಇಲ್ಲದಿದ್ರೂ ಕಡಿಮೆ ಬಡ್ಡಿ ದರದಲ್ಲಿ ಸ್ಮಾರ್ಟ್ ಫೋನ್ ಖರೀದಿಸಬಹುದು. ಈ ಅವಕಾಶ ಜನವರಿ ಇಪ್ಪತ್ತಾರರವರೆಗೆ ಮಾತ್ರ. ಬನ್ನಿ, ಖರೀದಿಸಿ, ಆನಂದಿಸಿ. ಎಸ್ಪಿ ಮೊಬೈಲ್ಸ್, ಸ್ಥಳ ಗಂಧದ ಕೋಟೆ ಎದುರು, ಆರ್ಸಿ ರಸ್ತೆ, Hassan. Phone numbers nine zero three five nine three seven eight five four, eight one nine seven two six five two five two ಮತ್ತು eight zero seven three seven four three six five two. ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಆಲೂರು ತಾಲೂಕಿನ ಹೇಮಾವತಿ ಜಲಾಶಯಕ್ಕೆ ಜಮೀನು ಕಳೆದುಕೊಂಡ ನಿರಾಶ್ರಿತ ರೈತರನ್ನ ಬೆಂಗಳೂರಿನ ರಾಜ್ಯ ಅರಣ್ಯ ಇಲಾಖೆ ಅಪರ ಮುಖ್ಯ ಕಾರ್ಯದರ್ಶಿ ಜಾವೇದ್ ಅಖ್ತರ್ ಅವರನ್ನ ಶಾಸಕ ಸಿಮೆಂಟ್ ಮಂಜು ನೇತೃತ್ವದಲ್ಲಿ ಭೇಟಿ ಮಾಡಿ ಸಮಸ್ಯೆ ಬಗ್ಗೆ ಮನವರಿಕೆ ಮಾಡಿದರು. ಗೊರೂರು ಹೇಮಾವತಿ ಅಣೆಕಟ್ಟು ನಿರ್ಮಾಣ ಮಾಡಲು ಪೊನ್ನಾಥಪುರ, ಅಪ್ಪಗೌಡನಹಳ್ಳಿ, ಹಳ್ಳಿಮರದ ಕೊಪ್ಪಲು, ಕಾಕನಹಳ್ಳಿ ಸೇರಿದಂತೆ ಸುಮಾರು ಐವತ್ತಕ್ಕೂ ಹೆಚ್ಚು ಗ್ರಾಮಗಳನ್ನು ಬೇರೆಡೆಗೆ ಸ್ಥಳಾಂತರ ಮಾಡಲಾಗಿತ್ತು. ಅವರಿಗೆ ಅರಕಲಗೂಡು, ಚನ್ನರಾಯಪಟ್ಟಣ, ಆಲೂರು ತಾಲೂಕಿನ ಬ್ಯಾಬಾ ಫಾರೆಸ್ಟ್ ಸೇರಿದಂತೆ ಹಲವು ಗ್ರಾಮಗಳಲ್ಲಿ ಸರ್ಕಾರಿ ಭೂಮಿಯನ್ನ ಒಂದು ಕುಟುಂಬಕ್ಕೆ ನಾಲ್ಕು ಎಕರೆಯಂತೆ ನೀಡಲಾಗಿತ್ತು. ಆದರೆ ಅವರಿಗೆ ನೀಡಿರುವ ಜಮೀನಿಗೆ ಇದುವರೆಗೂ ಹಕ್ಕು ಬಾಧ್ಯತೆ ನೀಡಿಲ್ಲದಿರುವುದರಿಂದ ಹೇಮಾವತಿ ಸಂತ್ರಸ್ತರು ಎರಡು ಮೂರು ವರ್ಷಗಳಿಂದ ನಿವೃತ್ತ ಉಪವಿಭಾಗಾಧಿಕಾರಿ ಕರಿಗೌಡ ನೇತೃತ್ವದಲ್ಲಿ ಹೇಮಾವತಿ ಸಂತ್ರಸ್ತ ಹೋರಾಟ ಸಮಿತಿ ರಚಿಸಿಕೊಂಡು ಆಲೂರು ತಾಲೂಕು ಕಚೇರಿ ಮತ್ತು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ವಿವಿಧ ರೀತಿ ಪ್ರತಿಭಟನೆ ಮಾಡುವ ಮೂಲಕ ಸರ್ಕಾರದ ಗಮನ ಸೆಳೆಯಲಾಗಿತ್ತು. ಎಂಟತ್ತು ತಿಂಗಳ ಹಿಂದೆ ಹೇಮಾವತಿ ಸಂತ್ರಸ್ತರು ಆಲೂರು ತಹಸೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನಾ ಸ್ಥಳಕ್ಕೆ ಶಾಸಕ ಸಿಮೆಂಟ್ ಮಂಜು ಭೇಟಿ ನೀಡಿ ತನ್ನ ಬೆಂಬಲ ಸೂಚಿಸಿ, ನಾನು ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ ಶಾಸಕನಾಗಿ ಆಯ್ಕೆ ಮಾಡಿದಲ್ಲಿ ನಿಮ್ಮ ಪರವಾಗಿ ಎಲ್ಲ ಬೇಡಿಕೆ ಈಡೇರಿಸುವುದಾಗಿ ಹೇಳಿದರು. ಅದರಂತೆ ಶಾಸಕ ಸಿಮೆಂಟ್ ಮಂಜು ಅವರು ಹೇಮಾವತಿ ಸಂತ್ರಸ್ತರನ್ನ ರಾಜ್ಯ ಅರಣ್ಯ ಇಲಾಖೆ ಮುಖ್ಯ ಅಪರ ಕಾರ್ಯದರ್ಶಿ ಜಾವೀದ್ ಅಖ್ತರ್ ಅವರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸಿ ಮನವರಿಕೆ ಮಾಡಿಕೊಟ್ರು.
ನಿಮ್ಮ ಬೇಡಿಕೆ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆದಿದ್ದೇನೆ. ನಿಮ್ಮ ಬೇಡಿಕೆ ಸರ್ಕಾರದ ಗಮನ ತಂದು ಪ್ರಾಮಾಣಿಕವಾಗಿ ಈಡೇರಿಸಲು ಮುಂದಾಗುವುದಾಗಿ ಭರವಸೆ ನೀಡಿದರು. ಶಾಸಕ ಸಿಮೆಂಟ್ ಮಂಜು ಮಾತನಾಡಿ, ಹೇಮಾವತಿ ಸಂತ್ರಸ್ತರು ತುಮಕೂರು, ಬೆಂಗಳೂರು ನಗರ ಸೇರಿದಂತೆ ಇತರೆ ಜಿಲ್ಲೆಗಳಿಗೆ ಕುಡಿಯುವ ನೀರು ನೀಡುವ ಸಲುವಾಗಿ ಐವತ್ತು ವರ್ಷಗಳ ಹಿಂದೆ ತಮ್ಮ ಫಲವತ್ತಾದ ಜಮೀನು ನೀಡಿ ಸರ್ಕಾರ ನೀಡಿರುವ ಜಮೀನು ಪಡೆದು ಕಷ್ಟದಲ್ಲಿ ಜೀವನ ನಡೆಸುತ್ತಿದ್ದಾರೆ. ನೀಡಿರುವ ಜಮೀನುಗಳಿಗೆ ಇದುವರೆಗೂ ಯಾವುದೇ ಹಕ್ಕು ಬಾಧ್ಯತೆ ನೀಡಿಲ್ಲ. ಅವರಿಗೆ ನಾನು ನ್ಯಾಯ ಒದಗಿಸುವ ಕೆಲಸ ಮಾಡಬೇಕಾಗಿದೆ ಎಂದರು. ಹೇಮಾವತಿ ಸಂತ್ರಸ್ತ ಹೋರಾಟ ಸಮಿತಿ ಸಂಘಟನಾ ಕಾರ್ಯದರ್ಶಿ ಎಸ್ವಿ ಕೃಷ್ಣೇಗೌಡ ಮಾತನಾಡಿ, ಸಿಮೆಂಟ್ ಮಂಜು ಅವರು ಶಾಸಕರಾಗುವ ಮೊದಲು ನಮಗೆ ಭರವಸೆ ನೀಡಿದ್ದಾರೆ. ಅವರು ಶಾಸಕರಾದ ಅಲ್ಪ ಸಮಯದಲ್ಲೇ ತಾಲೂಕಿನ ಕಾಡಾನೆ ಸಮಸ್ಯೆ, ಎತ್ತಿನಹೊಳೆ ಕ್ರೀಡಾಂಗಣ ಸೇರಿದಂತೆ ಹಲವು ಸಮಸ್ಯೆ ಬಗ್ಗೆ ವಿಧಾನಸಭೆ ಅಧಿವೇಶನದಲ್ಲಿ ಸರ್ಕಾರದ ಗಮನ ಸೆಳೆದಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಹೇಮಾವತಿ ಸಂತ್ರಸ್ತರ ಸಮಸ್ಯೆ ಬಗ್ಗೆ ಗಮನ ಸೆಳೆಯುವ ಬಗ್ಗೆ ವಿಶ್ವಾಸವಿದೆ ಎಂದರು. ಈ ವೇಳೆ ಹೇಮಂತಕುಮಾರ್, ನಾಗೇಗೌಡ್ರು ಹನುಮನಹಳ್ಳಿ, ಕರಿಗೌಡ್ರು ಕ್ಯಾತನಹಳ್ಳಿ, ಮೈಕಲಪ್ಪ ಶೆಟ್ಟಳ್ಳಿ ಸೇರಿದಂತೆ ಹಲವು ಸಂತ್ರಸ್ತ ಮುಖಂಡರು ಪಾಲ್ಗೊಂಡಿದ್ದರು. H C N news, Aluru.
ನಮ್ಮ ಸಕಲೇಶ್ಪುರದಲ್ಲಿ ಸಕಲೇಶ್ ವಿಧಾನಸಭಾ ಕ್ಷೇತ್ರ ಕಟ್ಟಾಯ ಹೋಬಳಿಯಲ್ಲಿ ಗೊರೂರಲ್ಲಿ ಡ್ಯಾಮ್ ಮಾಡಿದ್ದಾರೆ. ಅಂದ್ರೆ ಮಾಡಿರ್ತಕ್ಕಂಥ ಮುಖ್ಯ ಉದ್ದೇಶ ಏನಂದ್ರೆ, ಸಾವಿರಾರು ಜನ ರೈತರು ಜಮೀನನ್ನ ಕಳ್ಕೊಂಡ್ರೂ ಪರವಾಗಿಲ್ಲ, ಲಕ್ಷಾಂತರ ರೈತರಿಗೆ ಅನುಕೂಲ ಆಗ್ಬೇಕು ಅಂತಕ್ಕಂಥ ಏಕೈಕ ಉದ್ದೇಶದಿಂದ ಗೊರೂರು ಡ್ಯಾಮ್ನ ಕಟ್ಟಿದ್ದಾರೆ. ನಮ್ಮೆಲ್ಲರಿಗೂ ಕೂಡ ಸಂತೋಷ. ನಾನು ಕೂಡ ಒಬ್ಬ ಮುಳುಗಡೆ ಸಂತ್ರಸ್ತನಾಗಿ ನಾನು ಈ ವಿಚಾರನ ಹೇಳ್ತಾ ಇದ್ದೀನಿ, ತುಂಬಾ ನೋವಲ್ಲಿ ಈ ವಿಚಾರನ ಹೇಳ್ತಾ ಇದ್ದೀನಿ. ಇದ್ದಂತ ಫಲವತ್ತಾದ ಭೂಮಿಯನ್ನ ಕೊಟ್ಟು ಜಮೀನು ಕಳ್ಕೊಂಡು ನಮಗೆ ಬರ್ತಕ್ಕಂಥ ಆದಾಯವನ್ನು ಕೂಡ ಕಳ್ಕೊಂಡು ಅವತ್ತಿನ ಕಾಲದಲ್ಲಿ ನಾವು ಜಮೀನ ಕೊಟ್ಟ. ಯಾಕೆ ಅಂದ್ರೆ ಅಟ್ಲೀಸ್ಟ್ ಮುಂದೆ ಹೋಗ್ತಕ್ಕಂಥ ಸಾವಿರಾರು ರೈತರುಗಳಿಗೆ ಅನುಕೂಲ ಆಗ್ಲಿ ಅಂತಕ್ಕಂಥ ಉದ್ದೇಶದಿಂದ ಅವತ್ತು ನಾವೆಲ್ಲ ಜಮೀನನ್ನ ಕೊಟ್ಟಿದ್ದೀವಿ, ಸಂತೋಷ. ಆದ್ರೆ ಅವತ್ತು ನಮ್ಮ ಜಮೀನನ್ನ ತಗೊಂಡು ನಮ್ಗೆ ಅದಕ್ಕೆ ಬದಲಿ ಜಮೀನಾಗಿ ಹಲವಾರು ಜನಗಳಿಗೆ ಹಲವಾರು ಭಾಗದಲ್ಲಿ ಜಮೀನನ್ನ ಕೊಟ್ಟರು. ಇಲ್ಲಿರ್ತಕ್ಕಂಥ ರೈತರಿಗೆ ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕು ಬೆಳ್ಳಿಬಟ್ಲು ಕಾವಲು ಅಂತಕ್ಕಂಥ ಒಂದು ಹಳ್ಳಿಯಲ್ಲಿ ಸುಮಾರು ನೂರ ಹದಿನೇಳು ಜನ ರೈತರಿಗೆ ಐನೂರು ಎಕರೆ ಜಾಗವನ್ನ ಪರ ಒಬ್ಬರಿಗೆ ನಾಲ್ಕು ಎಕರೆ ರೀತಿಯಲ್ಲಿ ಹಂಚಿರ್ತಾರೆ. ಹಂಚಿದಂತ ಸಂದರ್ಭದಲ್ಲಿ ರೈತರು ಅಲ್ಲಿಗೆ ಹೋಗಿ ಬೆಳೆ ಮಾಡಬೇಕು ಅಂತ ಹೋದಂತ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯವರು ನಿರಂತರವಾಗಿ ಇವರಿಗೆ ಕಿರುಕುಳನ ಕೊಡ್ತಾ ಇದ್ದಾರೆ.
ಶಿವಯೋಗಿ ಸಿದ್ದರಾಮರು ಕೇವಲ ಶಿವಯೋಗಿ ಮಾತ್ರವಲ್ಲ, ಕಾಯಕ ಯೋಗಿಯಾಗಿ ಕಾಯಕದಿಂದ ಬಂದಿರುವುದನ್ನು ಮಾತ್ರ ಸ್ವೀಕರಿಸಿ ಅದರಲ್ಲಿ ಉಳಿದಿರುವುದನ್ನು ದಾಸೋಹ ಮಾಡುವಂತೆ ಕರೆ ಕೊಟ್ಟವರೆಂದು ವಿಶ್ರಾಂತ ಪ್ರಾಂಶುಪಾಲ ತಿರುಪತಿಹಳ್ಳಿ ಶಿವಶಂಕರಪ್ಪ ತಿಳಿಸಿದರು. ಹಾಸನ ನಗರದ ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಶಿವಯೋಗಿ ಸಿದ್ದರಾಮ ಜಯಂತಿ ಕಾರ್ಯಕ್ರಮದಲ್ಲಿ ಉಪನ್ಯಾಸ ಮಾಡಿದ ಅವರು, ಯಾವಾಗಲೂ ನೆಲಮೂಲಗಳನ್ನು ಗಟ್ಟಿಗೊಳಿಸಬೇಕು, ಅಂತಹವರಲ್ಲಿ ಸಿದ್ದರಾಮರು ಸೇರುತ್ತಾರೆ. ಸಾಲಮುಕ್ತಿ ಕೇಂದ್ರವನ್ನ ಅಂದೇ ಹನ್ನೆರಡನೇ ಶತಮಾನದಲ್ಲಿ ಸ್ಥಾಪನೆ ಮಾಡ್ತಾರೆ. ಸಮಾಜದ ಒಳಿತಿಗಾಗಿ ಮಠವನ್ನ ಕಟ್ಟುತ್ತಾರೆ. ಇವತ್ತು ಕೂಡ ಅವರು ಕಟ್ಟಿದ ಶಿವಾಲಯಗಳಿವೆ. ತಮ್ಮ ಜೀವನವನ್ನೇ ಜನರ ಸೇವೆಗಾಗಿ ಮುಡಿಪಾಗಿಟ್ರು. ಕಾಯಕ ಎಂದರೆ ಕೃಷಿ. ಅಂದು ಆಶಾಕಿರಣವಾಗಿ ಮಠಗಳಿದ್ದವು, ಇಂದು ಅದು ಕಡಿಮೆಯಾಗಿದೆ ಎಂದರು.
ಹಳ್ಳಿಗಳ ಉದ್ಧಾರಕ್ಕಾಗಿ ಪ್ರಥಮ ಬಾರಿಗೆ ಸಿದ್ದರಾಮರು ಮುಂದಾದರು. ಹನ್ನೆರಡನೇ ಇಸವಿಯಲ್ಲಿ ಕೆರೆಕಟ್ಟೆ ಕಟ್ಟಿದ್ರು. ರೈತರುಗಳು ಬೆಳೆದ ಬೆಳೆಗೆ ಬೆಲೆಯಿಲ್ಲ. ನಷ್ಟದಲ್ಲಿರುವ ರೈತರಿಗೆ ಒಂದೇ ಒಂದು ಆದಾಯದ ಉತ್ಪನ್ನ ಎಂದರೆ ಹಾಲು ಮಾರಾಟ. ಹೆಣ್ಣು ಹೆಣ್ಣಲ್ಲ ಎಂದರೆ ದೊಡ್ಡ ಶ್ರೇಷ್ಠ ಶಿಕ್ಷಕಿ. ಕಾಯಕದಿಂದ ಬಂದಿದ್ದು ಮಾತ್ರ ಸ್ವೀಕರಿಸಿ ಅದರಲ್ಲಿ ಉಳಿದಿದ್ದನ್ನ ದಾಸೋಹ ಮಾಡಬೇಕೆಂದು ಕರೆ ಕೊಟ್ಟರೆಂದು ಕಿವಿ ಮಾತು ಹೇಳಿದರು. ನಳಂದ ಸೇವಾ ಸಮಿತಿ ಜಿಲ್ಲಾಧ್ಯಕ್ಷ ಎಚ್ಎಸ್ ರಾಜಶೇಖರ್ ಮಾತನಾಡಿ, ಮಕ್ಕಳಿಗೆ ನಾವು ಕಲಿಸುವ ವಾತಾವರಣದಲ್ಲಿ ಮುಂದಿನ ಭವಿಷ್ಯ ಅಡಗಿದೆ. ತಾಯಿ ಅವರು ತನ್ನ ಮಗ ಸಿದ್ದರಾಮ ಅವರಿಗೆ ಕಲಿಸಿದ ಸಂಸ್ಕೃತಿಯು ಇಂದು ಪ್ರಜ್ವಲಿಸುತ್ತಿದೆ. ಮೊಬೈಲ್ ಟಿವಿಯಿಂದ ಇಂದು ಯುವ ಜನತೆ ಸಮಾಜದಲ್ಲಿ ಮಾರಕವಾಗ್ತಿದ್ದಾರೆ. ಆದರೆ ಮೊಬೈಲ್ ಎಂಬುದು ಒಳ್ಳೆಯದು ಕೆಟ್ಟದ್ದನ್ನು ಕಾಣಬಹುದು. ನಾವು ಬದಲಾವಣೆಯಾಗದೆ ಸಮಾಜ ಬದಲಾವಣೆಯಾಗಲು ಸಾಧ್ಯವಿಲ್ಲ ಎಂದರು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಮೋಹನ್ ಕುಮಾರ್, ಅಖಿಲ ಕರ್ನಾಟಕ ಭೋವಿ ಮಹಾಸಭಾದ ರಾಜ್ಯಾಧ್ಯಕ್ಷ ಎಚ್ ಮಂಜಪ್ಪ, ಜಿಲ್ಲಾ ವೀರಶೈವ ಸಂಘದ ಉಪಾಧ್ಯಕ್ಷ ಭುವನಾಕ್ಷ, ಅಖಿಲ ಭಾರತ ವೀರಶೈವ ಲಿಂಗಾಯತ ತಾಲೂಕು ಅಧ್ಯಕ್ಷ ಕಟ್ಟಾಯ ಶಿವಕುಮಾರ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ತಾರಾನಾಥ್, ಸ್ವತಂತ್ರ ಹೋರಾಟಗಾರ ಎಚ್ಎಂ ಶಿವಣ್ಣ, ಬಸವ ಕೇಂದ್ರದ ಅಧ್ಯಕ್ಷರಾದ ಯುಎಸ್ ಬಸವರಾಜ್ ಇತರರು ಉಪಸ್ಥಿತರಿದ್ದರು. ಯತೀಶ್ ಸ್ವಾಗತಿಸಿದರು. H C N news Hassan.
ಒಂದು ಶಾಸನ ಪದ್ಯ ಸಿಗ್ತದೆ. ಅದು ವಿಜಯನಗರ ಸಾಮ್ರಾಜ್ಯದ ಒಬ್ಬ ಮಂತ್ರಿಯನ್ನ ಕುರಿತು ಬರೆದಂಥ ಪದ್ಯ. ಆ ಪದ್ಯದ ಒಂದು ಮುಖ್ಯ ಆಶಯ, ನಾವು ನಮ್ಮ ಬದುಕನ್ನು ಹೇಗೆ ನಾವು ರೂಪಿಸ್ಕೊಳ್ಬೇಕು, ಆ ಬದುಕಿನ ಮಹತ್ವದಲ್ಲಿ ನಮ್ಮನ್ನು ನಾವು ಹೇಗೆ ಕಟ್ಕೊಳ್ಬೇಕು. ಲಕ್ಷ್ಮೀಧರಾದಿತ್ಯ ಅಂತ ಆತನ ಹೆಸರು. ಬೆಳ್ಳಿಯ ಒಂದು ಒಳ್ಳೆನಲ್ಲಿ ಹಾಲನ್ನು ಕುಡಿಸ್ತಾ ಇರ್ತಾರೆ. ಆವಾಗ ಆಕೆ ಹೇಳ್ತಾರೆ, ಮಗುವಿಗೆ, ಇನ್ನೂ ಎಳೆ ಮಗುವಿಗೆ ಸಂಸ್ಕಾರ ಹೇಗೆ ಪ್ರಾರಂಭ ಆಗಬೇಕು ಅಂತ. ಆ ಸಂಸ್ಕಾರ ಪ್ರಾರಂಭವಾದ್ರಿಂದ ಇವತ್ತು ಶಿವಯೋಗಿ, ಹಠಯೋಗಿ ಆಗಿದ್ದವರು ಶಿವಯೋಗಿಯಾಗಿ ನಮ್ಮ ಮುಂದೆ ಇವತ್ತು ಪ್ರಸ್ತಾಪಕ್ಕೆ ಒಳಗಾಗ್ತಿರುವಂತಹದ್ದು.
ಬಿಟ್ಟು ಇರುವ ಭಾಗ್ಯವನ ಬಿಟ್ಟು ಬಾರನೆಂಬುದನ್ನು ಬಿಡು ಅರುಷಕ್ಕಿರುವುದು ದಾರಿ ಅಂತ ಡಿ ವಿ ಜಿಯವರು ಹೇಳಿದ್ದಾರೆ. ಈಗ ನಾವು ಏನಾಗ್ತೈತೆ ಅಂದರೆ ಒಳಲೆ ಹೋಯ್ತು. ಈಗ ತಾಯಂದಿರು ಇವತ್ತ ಇವತ್ತಿನ ಮಕ್ಕಳಿಗೆ ಒಳೆನೆ ಒಳಲೆ ನನ್ನ ಮ್ಯೂಸಿಯಮಲ್ಲಿ ತೋರಿಸ್ಬೇಕಾಗತ್ತೆ. ಆ ಪದನೇ ಸ್ವಲ್ಪ ಇವತ್ತಿನ ಮಕ್ಕಳಿಗೆ ಗೊತ್ತಾಗ್ತಾ ಇಲ್ಲ, ಪರಿಸ್ಥಿತಿ ಹಂಗಾಗಿದೆ. ತಾಯಂದಿರು ಅವತ್ತಿನ ದಿನಮಾನಗಳಲ್ಲಿ ತನ್ನ ಮಗನ ತೊಡೆ ಮೇಲೆ ಮಲಗಿಸಿ ಎರಡು ಕೈಗಳನ್ನು ಹಿಡಿದು ಹಾಲು ಉಣಿಸಬೇಕಾದ್ರೆ, ಆ ಹಾಲು ಕುಡಿಬೇಕಾದ್ರೆ, ಆ ಮಗು ಕುಡಿಬೇಕಾದ್ರೆ ಬಾಯಲ್ಲಿ ಗಳಗಳ ಅಂತ ಶಬ್ದ ಮಾಡ್ತಿದ್ದನ್ನ ಶಬ್ದ ಕೇಳಿ ಆ ತಾಯಿ ಆನಂದಿಸೋದನ್ನ ನಾವು ನೋಡ್ಬೇಕಿತ್ತು. ಆದರೆ ಇವತ್ತದು ಮರೆಯಾಗ್ತೈತೆ.
ಮಕರ ಸಂಕ್ರಾಂತಿ ಹಬ್ಬದ ಅಂಗವಾಗಿ ನಗರದ ಗೌರಿಕೊಪ್ಪಲು ಬಳಿ ಇರುವ ಅರಳಿಮರದ ವೃತ್ತದ ಹತ್ತಿರ ಜನವರಿ ಹದಿನಾರರ ಮಂಗಳವಾರದಂದು ಶ್ರೀದೇವಿ ಮಹಾತ್ಮೆ ಅಥವಾ ಮಹಿಷಾಸುರ ಮರ್ದಿನಿ ಎನ್ನುವ ಭಕ್ತಿ ಪೌರಾಣಿಕ ನಾಟಕವನ್ನು ಹಮ್ಮಿಕೊಂಡಿರುವುದಾಗಿ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತ ಹಾಗೂ ಶ್ರೀದೇವಿ ಆದಿಶಕ್ತಿ ಕಲಾವಿದರ ಟ್ರಸ್ಟ್ ಕಾರ್ಯದರ್ಶಿ ಬಿಟಿ ಕುಬೇರ ತಿಳಿಸಿದರು. ಹಾಸನದಲ್ಲಿ ಮಾತನಾಡಿ, ಶ್ರೀ ದೇವಿ ಆದಿಶಕ್ತಿ ಕಲಾವಿದರ ಟ್ರಸ್ಟ್ ಗೌರಿಕೊಪ್ಪಲು ರಿಂಗ್ ರಸ್ತೆ ಇವರ ವತಿಯಿಂದ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಇದೇ ಮಂಗಳವಾರದಂದು ರಾತ್ರಿ ಏಳು ಮೂವತ್ತಕ್ಕೆ ಅರಳಿಮರ ವೃತ್ತದ ಹತ್ತಿರ ಗೌರಿಕೊಪ್ಪಲಿನಲ್ಲಿ ಜಿಲ್ಲಾ ವಕೀಲರ ಸಂಘದ ಮಾಜಿ ಅಧ್ಯಕ್ಷ ಹಾಗೂ ಕಲಾವಿದ ಜೆಪಿ ಶೇಖರ್ ನೇತೃತ್ವದಲ್ಲಿ ಡಿಸಿ ರಾಜುರವರ ನಿರ್ದೇಶನದಲ್ಲಿ ಶ್ರೀ ಸಿದ್ದಲಿಂಗೇಶ್ವರ ಡ್ರಾಮಾ ಸೀನರಿ ಬಂದೂರು ಅರಸೀಕೆರೆ ಇವರ ರಂಗ ಸಜ್ಜಿಕೆಯಲ್ಲಿ ಶ್ರೀದೇವಿ ಮಹಾತ್ಮೆ ಅಥವಾ ಮಹಿಷಾಸುರ ಮರ್ದಿನಿ ಎನ್ನುವ ಭಕ್ತಿ ಪ್ರಧಾನ ಪೌರಾಣಿಕ ನಾಟಕ ಏರ್ಪಡಿಸಲಾಗಿದೆ. ನಾಟಕಕ್ಕೂ ಮೊದಲು ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಕಳಸವನ್ನ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಗೌರಿಕೊಪ್ಪಲು ಹಾಗೂ ವಿವೇಕನಗರ ಪ್ರಮುಖ ಬೀದಿಗಳಲ್ಲಿ ಜಾನಪದ ಕಲಾ ತಂಡದೊಂದಿಗೆ ತರಲಾಗುವುದು ಎಂದರು. ಮತ್ತು ಜಿಲ್ಲಾ ವಕೀಲರ ಸಂಘದ ಮಾಜಿ ಅಧ್ಯಕ್ಷ ಹಾಗೂ ಕಲಾವಿದ ಜೆಪಿ ಶೇಖರ್ ಮಾತನಾಡಿ, ನಾಟಕ ಪ್ರದರ್ಶನದ ಉದ್ಘಾಟನೆಯನ್ನ ಮಾಜಿ ಸಚಿವ ಎಚ್ ಡಿ ರೇವಣ್ಣ ನೆರವೇರಿಸಲಿದ್ದಾರೆ. ಅಧ್ಯಕ್ಷತೆಯನ್ನ ಶಾಸಕ ಎಚ್ಪಿ ಸ್ವರೂಪ್ ವಹಿಸುವರು. ಮುಖ್ಯ ಅತಿಥಿಯಾಗಿ ಸಂಸದ ಪ್ರಜ್ವಲ್ ರೇವಣ್ಣ, ವಿಧಾನ ಪರಿಷತ್ ಸದಸ್ಯ ಸೂರಜ್ ರೇವಣ್ಣ, ಮಾಜಿ ಶಾಸಕ ಪ್ರೀತಂ ಜೇಗೌಡ, ಎಚ್ಪಿಸಿಸಿ ಬ್ಯಾಂಕ್ ಅಧ್ಯಕ್ಷ ನಾಗರಾಜ್, ಕಾಂಗ್ರೆಸ್ ಮುಖಂಡ ಬನವಾಸೆ ರಂಗಸ್ವಾಮಿ, ಹೂಡಾ ಮಾಜಿ ಅಧ್ಯಕ್ಷ ಕೆಎಂ ರಾಜೇಗೌಡ ಇತರರು ಪಾಲ್ಗೊಳ್ಳುವುದಾಗಿ ತಿಳಿಸಿದರು. ಶ್ರೀದೇವಿ ಆದಿಶಕ್ತಿ ಕಲಾವಿದರ ಟ್ರಸ್ಟ್ ನಿರ್ದೇಶಕ ಸ್ವಾಮಿಗೌಡ, ಭಾನುಕುಮಾರ್ ಇತರರು ಉಪಸ್ಥಿತರಿದ್ದರು. H C N news, Hassan.
ಎಲ್ರಿಗೂ ನಮಸ್ಕಾರ. ಶ್ರೀ ದೇವಿ ಆದಿಶಕ್ತಿ ಕಲಾವಿದರ ಟ್ರಸ್ಟ್, ಗೌರಿಕೊಪ್ಪಲು ರಿಂಗ್ ರಸ್ತೆ, ಶ್ರೀ ಕ್ಷೇತ್ರ ಚಾಮುಂಡೇಶ್ವರಿ ಅಮ್ಮನವರ ಈ ಟ್ರಸ್ಟ್ನ ವತಿಯಿಂದ ಮಕರ ಸಂಕ್ರಾಂತಿ ಹಬ್ಬದ ಅಂಗವಾಗಿ ದಿನಾಂಕ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಮಂಗಳವಾರ ರಾತ್ರಿ ಸುಮಾರು ಏಳು ಮೂವತ್ತಕ್ಕೆ ಗೌರಿಕೊಪ್ಪಲಿನಲ್ಲಿರುವ ಅರಳಿ ಮರದ ಸರ್ಕಲ್ ಹತ್ತಿರ ಒಂದು ಏನು ಶ್ರೀದೇವಿ ಮಹಾತ್ಮೆ ಅಥವಾ ಮಹಿಷಾಸುರ ಮರ್ದಿನಿ ಎಂಬ ನಾಟಕವನ್ನು ಶ್ರೀ ದೇವಿ ಆದಿಶಕ್ತಿ ಕಲಾವಿದರ ಟ್ರಸ್ಟ್ನ ಎಲ್ಲ ಕಲಾವಿದರು ಸಹ ಈ ಒಂದು ಇದರಲ್ಲಿ ನಾಟಕನ ಭಾಗವಹಿಸಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಈ ಶ್ರೀದೇವಿ ಮಹಾತ್ಮೆ ಅಥವಾ ಮಹಿಷಾಸುರಿ ಮರ್ದಿನಿ ನಾಟಕವನ್ನು ಈ ಉದ್ಘಾಟನೆಯನ್ನು ನಮ್ಮ ಕರ್ನಾಟಕ ರಾಜ್ಯದ ಮಾಜಿ ಸಚಿವರು ಹಾಗೂ ಹೊಳೆನರಸೀಪುರ ಕ್ಷೇತ್ರದ ಶಾಸಕರು ಆದಂಥ ಶ್ರೀ ಎಚ್ ಡಿ ರೇವಣ್ಣನವರು ಉದ್ಘಾಟನೆ ಮಾಡಲಿದ್ದಾರೆ. ಅಧ್ಯಕ್ಷತೆಯನ್ನು ನಮ್ಮ ಹಾಸನ ವಿಧಾನಸಭಾ ಕ್ಷೇತ್ರದ ಶಾಸಕರು ಆದಂಥ ಶ್ರೀ ಸ್ವರೂಪ್ ಪ್ರಕಾಶ್ ಅವರು.
ಶ್ರೀ ದೇವಿ ಆದಿಶಕ್ತಿ ಕಲಾವಿದರ ಟ್ರಸ್ಟ್ ಶ್ರೀ ಕ್ಷೇತ್ರ ಚಾಮುಂಡೇಶ್ವರಿ ದೇವಾಲಯ, ಗೌರಿಕೊಪ್ಪಲು ರಿಂಗ್ ರಸ್ತೆ, ಹಾಸನ ಇವರ ವತಿಯಿಂದ ನಮ್ಮ ಗೌರಿಕೊಪ್ಪಲಿನ ಅರಳಿ ಮರದ ಸರ್ಕಲ್ನಲ್ಲಿ ದಿನಾಂಕ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಮಂಗಳವಾರದಂದು ರಾತ್ರಿ ಎಂಟು ಗಂಟೆಗೆ ಸರಿಯಾಗಿ ಶ್ರೀ ಜೆ ಪಿ ಶೇಖರ್ರವರು, ಮಾಜಿ ನಗ ನಾ ವಕೀಲರ ಸಂಘದ ಅಧ್ಯಕ್ಷರು, ಕಲಾವಿದರು ಹಾಗೂ ವಕೀಲರಾದಂಥ ಶೇಖರ್ ಅವರ ನೇತೃತ್ವದಲ್ಲಿ.
HCN ನ್ಯೂಸ್ನಲ್ಲೀಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ ಪ್ರಥಮ ಬಾರಿಗೆ ಬೃಹತ್ ಕ್ರೋಕರಿ ಮಾರಾಟ ಮೇಳ. ಐವತ್ತು ಸಾವಿರಕ್ಕೂ ಹೆಚ್ಚು ಗೃಹ ಬಳಕೆಯ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ ಲಭ್ಯ. ಇಂಪೋರ್ಟ್ ಮತ್ತು ಇಂಡಿಯಾ ಕ್ರೋಕರಿಗಳು ಒಂದು ಕೆಜಿಗೆ ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಗಳು ಮಾತ್ರ. ಮೈಕ್ರೋವೇವ್ಗೆ ಸಂಬಂಧಿಸಿದ ಗ್ಲಾಸ್ ಮತ್ತು ಪ್ಲಾಸ್ಟಿಕ್ ವಸ್ತುಗಳು, ಥೈಲ್ಯಾಂಡ್, ಫ್ರಾನ್ಸ್, ಜರ್ಮನಿಯ ಗ್ಲಾಸ್ವೇರ್, ಫ್ಯಾನ್ಸಿ ಪ್ಲಾಸ್ಟಿಕ್ ವಸ್ತುಗಳು, ಬೋನ್ ಚೈನಾ ಪಿಂಗಾಣಿ ಮತ್ತು ಗ್ಲಾಸ್ ವಸ್ತುಗಳು, hundred percent food grade pure ಮೆಲಮೈನ್ಗಳು up to fifty percent ಡಿಸ್ಕೌಂಟ್ನಲ್ಲಿ ಈಗ ನಿಮ್ಮ ಹಾಸನದಲ್ಲಿ ಲಭ್ಯ. ಐವತ್ತು ಸಾವಿರ ಮೇಲ್ಪಟ್ಟ ಗೃಹ ಬಳಕೆಯ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ ಲಭ್ಯ. ಇದು ಸೀಮಿತ ಅವಕಾಶ. ಇಂದೇ ಭೇಟಿ ನೀಡಿ ಶಂಕರಮಠ ಹಾಲ್, ಶಂಕರಮಠ ರಸ್ತೆ, ಕೆಆರ್ಪುರಂ, ಹಾಸನ. ಹಾಸನದಲ್ಲಿ ಪ್ರಥಮ ಬಾರಿಗೆ ಬೃಹತ್ ಕ್ರೋಕರಿ ಮಾರಾಟ ಮೇಳ. ಶಂಕರಮಠ ರಸ್ತೆ, ಕೆಆರ್ಪುರಂ, ಹಾಸನ.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ತುಳಿತಕ್ಕೆ ಒಳಗಾದ ಹಿಂದುಳಿದ ವರ್ಗಗಳ ಅಭಿವೃದ್ಧಿಗಾಗಿ ಸೃಷ್ಟಿಯಾಗಿರುವ ಅಹಿಂದ ಸಂಘಟನೆಯ ತಾಲೂಕು ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಚನ್ನರಾಯಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ತಾಲೂಕಿನ ಎಲ್ಲಾ ಹಿಂದುಳಿದ ಸಮುದಾಯದ ಮುಖಂಡರುಗಳ ಸಮ್ಮುಖದಲ್ಲಿ ನಡೆದ ಸಭೆಯಲ್ಲಿ ಅಹಿಂದ ಸಂಘಟನೆಯನ್ನ ಮುಂದುವರೆಸುವುದು, ಬೆಳವಣಿಗೆಯ ಬಗ್ಗೆ ತಾಲೂಕು ಅಧ್ಯಕ್ಷರಾದ ಚಂದ್ರು ಉತ್ತೇನಹಳ್ಳಿ ಅವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಸಲಾಯಿತು. ಅಹಿಂದ ಸಂಘಟನೆಯ ಹಾಸನ ಜಿಲ್ಲಾಧ್ಯಕ್ಷ ದಿವಾಕರ್ ಗೌಡ ಇವರ ಸಮ್ಮುಖದಲ್ಲಿ ಚನ್ನರಾಯಪಟ್ಟಣ ತಾಲೂಕು ಘಟಕಕ್ಕೆ ಗೌರವಾಧ್ಯಕ್ಷರಾಗಿ ಮಹಾದೇವ್ ಕಾನ್ವೆಂಟ್ ಡಾಕ್ಟರ್ ದಂಡೋರ ಮಂಜುನಾಥ್, ತಾಲೂಕು ಅಧ್ಯಕ್ಷರಾಗಿ ಚಂದ್ರು ಉತ್ತೇನಹಳ್ಳಿ, ತಾಲೂಕು ಉಪಾಧ್ಯಕ್ಷರಾಗಿ ಮೋಹನ್ ಕುಮಾರ್, ಡಿಶ್ ಕುಮಾರ್ ಬಿಪಿ, ಗುರುರಾಜ್ ಕುಂಬಾರ್, ರೇಣುಕಾ ಪ್ರಸಾದ್, ಧರ್ಮರಾಜ್, ತಾಲೂಕು ಪ್ರಧಾನ ಕಾರ್ಯದರ್ಶಿ ಮುಬಶಿರ್, ಸಹ ಕಾರ್ಯದರ್ಶಿ ಸ್ಯಾಮುಯಲ್, ಖಜಾಂಚಿಯಾಗಿ ಪುಟ್ಟಣ್ಣ, ತಾಲೂಕು ಸಂಘಟನಾ ಕಾರ್ಯದರ್ಶಿಯಾಗಿ ಜಾವಿದ್ ಪಾಷಾ, ದಿನೇಶ್ ಬಾಬು ಡಿಕೆ, ಎಂಎ ದಿಲೀಪ್ ಮಾದಲಗೆರೆ ಹಾಗೂ ಎಲ್ಲಾ ವರ್ಗದ ಸದಸ್ಯರನ್ನ ಕಮಿಟಿಯ ಸದಸ್ಯರಾಗಿ ಆಯ್ಕೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಡಾಕ್ಟರ್ ದಂಡೋರ ಮಂಜುನಾಥ್, ತಾಲೂಕಿನಲ್ಲಿ ಅಹಿಂದ ಮತಗಳೇ ಚುನಾವಣೆ ಸಂದರ್ಭದಲ್ಲಿ ನಿರ್ಣಾಯಕ ಪಾತ್ರ ವಹಿಸಲಿದೆ. ಅಹಿಂದ ಎಂಬುದು ರಾಜ್ಯದಲ್ಲಿ ಒಂದು ದೊಡ್ಡ ಶಕ್ತಿ. ಸಂಘಟನೆಯಿಂದ ಶೋಷಿತರ ವರ್ಗಕ್ಕೆ ನ್ಯಾಯ ದೊರಕಿಸಿಕೊಡುವ ಕೆಲಸವಾಗಬೇಕು. ಕಾಂತರಾಜು ವರದಿ ಅನುಷ್ಠಾನವಾಗಬೇಕು. ರಾಜ್ಯದಲ್ಲಿ ಜಾತಿ ಗಣತಿಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಘೋಷಣೆ ಮಾಡಬೇಕು. ಇದರಿಂದ ಹಿಂದುಳಿದ ಜಾತಿಗಳಿಗೆ ನ್ಯಾಯ ದೊರಕಿಸಿಕೊಟ್ಟಂತಾಗುತ್ತದೆ. ಇದಕ್ಕೆ ಮುಖ್ಯಮಂತ್ರಿಗಳ ಬೆಂಬಲಕ್ಕೆ ಇಡೀ ರಾಜ್ಯದ ಅಹಿಂದ ಜನತೆ ನಿಲ್ಲುತ್ತದೆ ಎಂದರು. H C N news, Channarayapatna.
ದಲ್ಲಿ
ಚನ್ನರಾಯಪಟ್ಟಣ ಪ್ರವಾಸಿ ಮಂದಿರದಲ್ಲಿ ಇವತ್ತು ಚನ್ನರಾಯಪಟ್ಟಣ ತಾಲೂಕಿನ ಎಲ್ಲ ಭಾಗದಿಂದ ಬಂದಿರತಕ್ಕಂಥ ಅಹಿಂದ ವರ್ಗದ ಮುಖಂಡರುಗಳು ಇವತ್ತು ನಾವೆಲ್ಲ ಸಭೆ ಸೇರಿ ಮುಂದಿನ ಆಗುಹೋಗುಗಳನ್ನ ನಾವು ಎಲ್ಲ ಅವಲೋಕನೆ ಮಾಡಿ ಏನಿವತ್ತು ಕಾಂತರಾಜ್ ವರದಿ ಇದೆ ಅದು ಸಂಪೂರ್ಣ ಜಾರಿಗೊಳಿಸಬೇಕು ಅಂತೇಳಿ ಎಲ್ಲ ವರ್ಗದ ನಾಯಕರ ಸಲಹೆ ಸೂಚನೆ ಮೇರೆ ಈ ದಿನ ಅಹಿಂದ ವರ್ಗದ ಒಂದು ಸಭೆಯನ್ನು ಕರೆದು ತೀರ್ಮಾನ ತಗೊಂಡಿದ್ದೀವಿ. ಇವತ್ತು ಪದಾಧಿಕಾರಿಗಳ ಆಯ್ಕೆ ಇದೆ.
ಚನ್ನರಾಯಪಟ್ಟಣ ತಾಲೂಕಿನ ಜೋಗಿಪುರ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಕಾಂಗ್ರೆಸ್ ಬೆಂಬಲಿತ ನೂತನ ಪದಾಧಿಕಾರಿಗಳು ಚುನಾವಣೆಯಲ್ಲಿ ಜಯಗಳಿಸಿದ್ದಾರೆ. ಕಾಂಗ್ರೆಸ್ ನಾಯಕಿ ಗೀತಾ ಗೋಪಾಲಸ್ವಾಮಿ ಮಾತನಾಡಿ, ಇಪ್ಪತ್ತು ವರ್ಷಗಳಿಂದ ಯಾವುದೇ ಚುನಾವಣೆಯಾಗದೆ ಏಕಪಕ್ಷೀಯ ಆಡಳಿತ ಮಾಡಿಕೊಂಡು ಪ್ರಭಾವಿ ನಾಯಕರುಗಳು ದಬ್ಬಾಳಿಕೆ ನಡೆಸುತ್ತಿದ್ದರು. ಆದರೆ ಇದೇ ಮೊದಲ ಬಾರಿಗೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಚುನಾವಣೆಯನ್ನ ಸ್ಪರ್ಧಿಸಿ ಎಲ್ಲರೂ ಜಯಗಳಿಸಿ ಅಧಿಕಾರದ ಗದ್ದುಗೆ ಹಿಡಿದಿರುವುದು ಸಂತಸ ತಂದಿದೆ. ತಾಲೂಕಿನ ಎಲ್ಲಾ ಹಾಲು ಉತ್ಪಾದಕರ ಸಂಘಗಳಿಗೆ ಮಾದರಿಯಾಗಿದ್ದು ಎಲ್ಲರೂ ಮುಂದೆ ಬಂದು ಚುನಾವಣೆ ಎದುರಿಸಬೇಕು. ಇದು ಪ್ರಜಾಪ್ರಭುತ್ವದ ನಾಡು, ಯಾರ ಆಸ್ತಿಯೂ ಅಲ್ಲ, ಯಾರ ಸ್ವತ್ತೂ ಅಲ್ಲ. ತಾಲೂಕಿನ ಬಹುತೇಕ ಎಲ್ಲಾ ಹಾಲು ಉತ್ಪಾದಕರ ಸಂಘಗಳಲ್ಲಿ ಸಾಕಷ್ಟು ಮೋಸಗಳು ನಡೆಯುತ್ತಿವೆ. ಇದನ್ನು ನೀಗಿಸಲು ನಿಮ್ಮ ಹಕ್ಕನ್ನ ಕೇಳಲು ನಿಮ್ಮ ಸೂಕ್ತ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿಕೊಳ್ಳಿ ಎಂದರು. ಚುನಾವಣೆಯಲ್ಲಿ ಗೆದ್ದ ಅಭ್ಯರ್ಥಿಗಳಾದ ಆಶಾ ತೊಂಬತ್ತೊಂದು ಮತಗಳು, ನಾಗಮಣಿ ಎಂಬತ್ತೆರಡು, ನಂಜಮ್ಮ ಎಂಬತ್ನಾಲ್ಕು, ಪವಿತ್ರ ತೊಂಬತ್ನಾಲ್ಕು ಮತಗಳು, ಮಣಿ ಎಂಬತ್ತಾರು ಮತಗಳು, ರಾಧಾ ತೊಂಬತ್ತೊಂದು, ಲಕ್ಷ್ಮಮ್ಮ ತೊಂಬತ್ತೊಂದು, ಶೋಭಾ ಎಂಬತ್ತೈದು, ಶಾಂತಮ್ಮ ಎಪ್ಪತ್ತೊಂಬತ್ತು ಮತಗಳು, ಸುಲೋಚನಾ ಎಂಬತ್ತಾರನ್ನ ಪಡೆದು ಜಯಗಳಿಸಿದರೆ ಅವಿರೋಧವಾಗಿ ವಿಜಯಲಕ್ಷ್ಮಿ, ಧನಲಕ್ಷ್ಮಿ ಆಯ್ಕೆಯಾಗಿದ್ದಾರೆ. ಚುನಾವಣಾ ಅಧಿಕಾರಿಯಾಗಿ ಲೀಲಾ ಕರ್ತವ್ಯ ನಿರ್ವಹಿಸಿದ್ರು. ಇದೇ ಸಂದರ್ಭದಲ್ಲಿ ನಟೇಶ್, ದಿನೇಶ್, ಮಂಜೇಗೌಡ, ಸಂಜು, ಶಂಕರೇಗೌಡ, ಸ್ವಾಮಿ, ಸಚಿನ್, ಸುಧಾಕರ್, ಅಭಿ, ದರ್ಶನ್ ಮತ್ತಿತರರು ಹಾಜರಿದ್ದರು. ಗೆದ್ದ ಅಭ್ಯರ್ಥಿಗಳ ಬೆಂಬಲಿಗರು ಪಟಾಕಿ ಹೊಡೆದು ಸಿಹಿ ಹಂಚಿ ಕೇಕ್ ಕತ್ತರಿಸಿ ಸಂಭ್ರಮಿಸಿದರು. H C N news, Channarayapatna.
ಸಂಘದ ನಿರ್ದೇಶಕರ ಸ- ಸಂಘ ಸ್ಥಾನದ ಚುನಾವಣೆ ಇದ್ದು, ಈ ದಿನ ಆ, ಹತ್ತಕ್ಕೆ ಹತ್ತೊಂದು ಗೆದ್ದಿರುವ ಆ, ಶ್ರೀಮತಿ ಮಣಿ ಕೊಂ ಪ್ರಕಾಶ್, ಶ್ರೀಮತಿ ರಾಧಾ ಕೊಂ ಶಂಕರೇಗೌಡ, ಶ್ರೀಮತಿ ಶಾಂತಮ್ಮ ಕೊಂ ಮೂರ್ತಿ, ಶ್ರೀಮತಿ ಶಾಂತಮ್ಮ ಕೊ- ಅದು ಪವಿತ್ರ ಕೊಂ ಶಂಕರ್, ಶ್ರೀಮತಿ ವಿಜಯಲಕ್ಷ್ಮಿ ಕೊಂ ಅಮೃತ್ ಸ್ವಾಮಿ, ಶ್ರೀಮತಿ ಧನ್- ಧನಲಕ್ಷ್ಮಿ ಕೊಂ ಶಂಕರ್, ಶ್ರೀಮತಿ ಮಣಿಯಕ್ಕ ಕೊಂ ರಾಮಕೃಷ್ಣೇಗೌಡ, ಶ್ರೀಮತಿ ಸುಲೋಚನಾ ಶ್ರೀ ಕೃಷ್ಣೇಗೌಡ. ಆ, ಹತ್ತು ಜ- ಹನ್ನೆರಡು ಹನ್ನೆರಡರಲ್ಲಿ ಹತ್ತು ಜನಕ್ಕೆ ಚುನಾವಣೆ ಆಗಿದ್ದು, ಹತ್ತು ಜನ ಚುನಾವಣೆಯಲ್ಲಿ ಆಯ್ಕೆಯಾಗಿರ್ತಾರೆ. ಇಬ್ಬರು ಅವಿರೋ- ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ.
H C N ನ್ಯೂಸ್ನಲ್ಲೀಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ ಇಪ್ಪತ್ತೆಂಟು ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸನ. ನಮ್ಮಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ.
ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ? ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಚನ್ನರಾಯಪಟ್ಟಣದ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ಸರ್ಕಾರಿ ಪ್ರೌಢಶಾಲೆಯ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಶಾಲಾ ಸಾಂಸ್ಕೃತಿಕ ಉತ್ಸವ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಮಕ್ಕಳಿಗೆ ಪಠ್ಯಕ್ರಮ ಎಷ್ಟು ಮುಖ್ಯವೋ ಪಠ್ಯೇತರ ಚಟುವಟಿಕೆಯೂ ಅಷ್ಟೇ ಮುಖ್ಯ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಶಿಕ್ಷಣದೊಂದಿಗೆ ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳಲು ಉತ್ತೇಜನ ನೀಡಿದರೆ ವಿದ್ಯಾರ್ಥಿಗಳಲ್ಲಿ ಅಡಗಿರುವ ಪ್ರತಿಭೆಯನ್ನು ಪ್ರೋತ್ಸಾಹಿಸಿದಂತಾಗುತ್ತದೆ. ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಪ್ರೇರಣೆ ನೀಡಿದಂತಾಗುತ್ತದೆ ಎಂದರು. ಪುರಸಭಾ ಸದಸ್ಯ ಬನಶಂಕರಿ ರಘು ಮಾತನಾಡಿದರು. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಮೇಳಿಯಮ್ಮ ಆಧ್ಯಾತ್ಮಿಕ ಕೇಂದ್ರದ ಶ್ರೀ ಚಂದ್ರಶೇಖರ ಗುರೂಜಿ, ಕೆಆರ್ಪೇಟೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕ ಎಂಜಿ ರೇವಣ್ಣ, ಕರ್ನಾಟಕ ರಾಜ್ಯ ಸಹಕಾರ ಮಾರಾಟ ಮಹಾಮಂಡಳದ ನಿರ್ದೇಶಕ ಸಿಎನ್ ಪುಟ್ಟಸ್ವಾಮಿಗೌಡ, ಪ್ರಾಂಶುಪಾಲ ಕೆಟಿ ರಾಮೇಗೌಡ, ಎಚ್ಆರ್ ಬಸವಲಿಂಗಮೂರ್ತಿ, ನಿವೃತ್ತ ಅಪರ ಜಿಲ್ಲಾಧಿಕಾರಿ ನಾಗಪ್ಪ, ಪ್ರತಿಮಾ ಟ್ರಸ್ಟ್ ಅಧ್ಯಕ್ಷ ಉಮೇಶ್, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಟಿ ಮಂಜಪ್ಪ, ಎಪಿಎಂಸಿ ಮಾಜಿ ಅಧ್ಯಕ್ಷ ಒಳಗೇರಹಳ್ಳಿ ಮಂಜುನಾಥ್, ಮುಖ್ಯ ಶಿಕ್ಷಕ ಟಿಆರ್ ರಮೇಶ್, ಎಸ್ಡಿಎಂಸಿ ಸದಸ್ಯರು, ಶಿಕ್ಷಕರು ಉಪಸ್ಥಿತರಿದ್ದರು. H C N news, Channarayapatna.
ಪುಷ್ಟಿ ಕೊಡುವಂತಹ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿನಿಯರನ್ನು ತೊಡಗಿಸಲಾಗಿದೆ. ಶೇಕಡ ನೂರಷ್ಟು ಪ್ರಗತಿ ಸಾಧಿಸಲು ಹತ್ತನೇ ತರಗತಿ ವಿದ್ಯಾರ್ಥಿನಿಗಳಿಗೆ ನೀರಿಗೆ ಬೆಳಗ್ಗೆ ಸಂಜೆ ವಿಶೇಷ ತರಗತಿಗಳು, ಗುಂಪು ಅಧ್ಯಯನ, ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ, ಸೆಮಿನಾರ್, ಪಾಸಿಂಗ್ ಪ್ಯಾಕೇಜ್, ಪಾಠವರ ಅತಿ ಮುಖ್ಯ ಪ್ರಶ್ನೆಗಳ ಅಭ್ಯಾಸ ಮಾಡಿಸುತ್ತಾ ಶಿಕ್ಷಕರೆಲ್ಲರೂ ಮಕ್ಕಳ ಕಲಿಕಾ ಪ್ರಗತಿಗೆ ಶ್ರಮಿಸುತ್ತಿದ್ದಾರೆ. ಅದಾಗಿ ಎಸ್ ಎಸ್ ಎಲ್ ಸಿ ಹದಿನಾರು ಹದಿನೆಂಟರಿಂದ ಇಪ್ಪತ್ತೆರಡು ಇಪ್ಪತ್ಮೂರರವರೆಗಿನ ಎಸ್ ಎಸ್ ಎಲ್ ಸಿ ಪರೀಕ್ಷಾ ಫಲಿತಾಂಶ ಬಹಳ ಗುಣಮಟ್ಟ ಗಣನೀಯ ಸಾಧನೆಯನ್ನು ಸಾಧಿಸಿದೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಆಲೂರು ತಾಲೂಕಿನ ಹೇಮಾವತಿ ಜಲಾಶಯಕ್ಕೆ ಜಮೀನು ಕಳೆದುಕೊಂಡ ನಿರಾಶ್ರಿತ ರೈತರು. ಹೇಮಾವತಿ ಸಂತ್ರಸ್ತರ ಜಮೀನಿಗೆ ಹಕ್ಕು ಬಾಧ್ಯತೆ ನೀಡದ ಸರ್ಕಾರ. ರಾಜ್ಯ ಅರಣ್ಯ ಇಲಾಖೆ ಅಪರ ಮುಖ್ಯ ಕಾರ್ಯದರ್ಶಿಯನ್ನ ಭೇಟಿ ಮಾಡಿದ ಸಂತ್ರಸ್ತರು. ಜಿಲ್ಲಾಡಳಿತದಿಂದ ಶಿವಯೋಗಿ ಸಿದ್ದರಾಮ ಜಯಂತಿ ಕಾರ್ಯಕ್ರಮ. ಸಿದ್ದರಾಮರು ಕೇವಲ ಶಿವಯೋಗಿಯಲ್ಲ, ಅವರು ಕಾಯಕಯೋಗಿ. ಉಪನ್ಯಾಸ ನೀಡಿದ ನಿವೃತ್ತ ಪ್ರಾಂಶುಪಾಲ ತಿರುಪತಿಹಳ್ಳಿ ಶಿವಶಂಕರಪ್ಪ. ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ಶ್ರೀರಾಮ ಪ್ರತಿಷ್ಠಾಪನಾ ಕಾರ್ಯಕ್ರಮ. ಬೇಲೂರು ಪಟ್ಟಣದ ಶ್ರೀ ಪಾತಾಳೇಶ್ವರ ದೇಗುಲದಲ್ಲಿ ರಾಮತಾರಕ ಜಪ. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ H C N news.